ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನಾಗರಸರ ಯಾವ ರೀತಿ ಇರುತ್ತೆ, ನಾವು ಕಪ್ಪು ದಾರದಲ್ಲಿ ಪೋಣಿಸ್ಕೊಂಡ್ರೆ ಯಾವ ರೀತಿ ಕಾಣುತ್ತೆ ಅಥವಾ ಗುಂಡುದಲ್ಲಿ ಪೋಣಿಸ್ಕೊಂಡ್ರೆ ಯಾವ ರೀತಿ ಕಾಣುತ್ತೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ ಕೂಡ. ಈಗ ನೀವು ನೋಡ್ತಾ ಇರ್ಬೋದು, ಇದು ಕಪ್ಪು ದಾರದಲ್ಲಿ ಹೆಣೆದಿದ್ದಾರೆ. ಇದು ಬಂದು ನಾಗರು ಬಂದು ನಮಗೆ ಐದು ಗ್ರಾಮ್ ಒಳಗಡೆ ಸಿಕ್ಬಿಡುತ್ತೆ. ಕಂಪ್ಲೀಟ್ ವೇಟ್ಲೆಸ್ ಇರುತ್ತೆ. ನಾವು ಹೇಗೆ ಗುಂಡುಗಳಿಗೆ ಹರಗಾಕಿ ಮಾಡಿರ್ತಾರೋ ಇದು ಕೂಡ ಹಾಗೆ ಕಂಪ್ಲೀಟ್ ವೇಟ್ಲೆಸ್ಸಲ್ಲಿರುತ್ತೆ. ಇದು ತುಂಬ ಹಳೇ ಕಾಲದ ನಾಗರ ಡಿಸೈನು. ನೀವು ನೋಡ್ತಾ ಇರ್ಬೋದು, ಅವರು ಗುಂಡು ಸೇರಿಸಿ ಪೋಣಿಸಿ ಹಾಕ್ಕೊಂಡಿದ್ದಾರೆ, ಹಾಗೆ ಹವಳ ಕೂಡ ಹಾಕಿದ್ದಾರೆ. ಸಿಂಪಲ್ಲಾಗಿ ಇದು ಏನಿಲ್ಲ ಅಂತಂದರೂ ನಿಮಗೆ ಮೂರು ಗ್ರಾಮಲ್ಲೆಲ್ಲ ಸಿಕ್ ಸಿಗುತ್ತೆ. ಇನ್ನು ಇದು ಬಂದು ಸ್ವಲ್ಪ ಲೇಟೆಸ್ಟ್ ಡಿಸೈನು. ಈ ಕಲರಲ್ಲೂ ಕೂಡ ನಾವು ಹಾಕೊಬೋದು. ಬ್ಲೂ ಕಲರ್ ಆಗಿರೋದು, ಸ್ಕೈ ಬ್ಲೂ, ಎಲ್ಲೋ. ಈಗ ಈ ಒಂದು ದಾರ ಹೆಣೆಗಳಲ್ಲೂ ಹಾಕ್ಕೊತಾರೆ. ಅಂದರೆ ಕೆಲವರು ಸ್ಯಾರಿ ಮ್ಯಾಚಿಂಗಿಗೆ ಈ ರೀತಿ ಮಾಡಿ ಹಾಕ್ಕೊತಾರೆ. ನನ್ನದೊಂದು ಸಜೆಷನ್ ಏನು ಅಂತಂದರೆ, ಬ್ಲ್ಯಾಕ್ ದಾರದಲ್ಲಿ ಹೆಣಸಿ ಹಾಕ್ಕೊಂಡಾಗ ಅದರ ಲುಕ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಲರಲ್ಲೂ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಬ್ಲ್ಯಾಕ್ ಎಲ್ಲದಕ್ಕೂ ಮ್ಯಾಚ್ ಆಗೋದ್ರಿಂದ ಅದರ ಲುಕ್ಕೇ ಚೇಂಜ್ ಇರುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಕೂಡ ಇದೆ. ವಿತ್ ಇಯರಿಂಗ್ಸಿಂದ ಮತ್ತು ನಾಗರು ಪೆಂಡೆಂಟಿಂದ ಸರ ಪೋಣಿಸಿರೋದ್ರಿಂದ ಎಲ್ಲದರಿಂದ ಸೇರಿ ಟೋಟಲಿ ಹತ್ತು ಗ್ರಾಮ್ ಇದೆ. ಅಂದರೆ ಇಯರಿಂಗ್ಸ್ ಸ್ವಲ್ಪ ಒಂದು ಮೂರುವರೆ ನಾಲ್ಕು ಗ್ರಾಮ್ ಇಯರಿಂಗ್ಸೇ ಆಗುತ್ತೆ. ಇನ್ನು ಬಾಕಿದೆಲ್ಲ ನಮಗೆ ಒಂದು ಆರು ಗ್ರಾಮಲ್ಲಿ ಸಿಗುತ್ತೆ. ಟೋಟಲಿ ಹತ್ತು ಗ್ರಾಮಲ್ಲಿದೆ. ಗುಂಡು ಬೇಕು ಅಂತಂದರೆ ನೀವು ಇವು ನೀವಿನ್ನೂ ಎಕ್ಸ್ಟ್ರಾ ಹಾಕ್ಕೊಂಡು ಕೂಡ ಪೋಣಿಸ್ಕೊಬೋದು. ಇದು ಬರೀ ದಾರದಲ್ಲಿ ಮಾತ್ರ ನುಲ್ದಿರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ರಿಚ್ ಆಗಿದೆ ಅಂತ. ಹಾಗೆ ಇಯರಿಂಗ್ಸ್ ಕೂಡ ಮ್ಯಾಚಿಂಗ್ ಇದೆ. ಬೇಕು ಅಂತಂದರೆ ತೊಗೋಬೋದು, ಇಲ್ಲಾಂದರೆ ಇಯರಿಂಗ್ಸ್ ಬೇಡ, ಬರೀ ನಮಗೆ ನಾಗರು ಪೆಂಡೆಂಟ್ಸ್ ಹಾಕು ಅಂತಂದರೆ ತ್ರೀ ಗ್ರಾಮ್ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ಬಟ್ ಈ ಒಂದು ಪೆಂಡೆಂಟ್ ತ್ರೀ ಗ್ರಾಮಲ್ಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಈ ರೀತಿಯೇ ಪೋಣಿಸ್ಕೊಂಡು ಹಾಕ್ಕೊತಾರೆ ಸುಮಾರು ಜನ, ದಾರದಲ್ಲಿ ಎಣಿಸ್ಕೊಂಡು ಅಥವಾ ಸಣ್ಣ ಸಣ್ಣ ಈ ರೀತಿ ಮಣಿಗಳಲ್ಲಿ, ಕಪ್ಪು ಮಣಿಗಳಲ್ಲಿ ಪೋಣಿಸ್ಕೊಂಡು ಹಾಕ್ಕೊತಾರೆ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ದೆ ನೋಡಿ, ಗುಂಡು ಈ ರೀತಿ ರುದ್ರಾಕ್ಷಿ ಗುಂಡಾಗಿರ್ಬೋದು ಅಥವಾ ದಪ್ಪ ಗುಂಡು ಸಣ್ಣ ಗುಂಡು ಅಂತ ಹೇಳಿದೆ ನೋಡಿ. ಆ ಗುಂಡನ್ನು ತಗೊಂಡು ಸಣ್ಣ ಗುಂಡಲ್ಲಿ ಈ ರೀತಿ ಪೋಣಿಸ್ಕೊಂಡು ದಪ್ಪ ದಪ್ಪ ಗುಂಡನ್ನು ಮಧ್ಯದಲ್ಲಿ ಹಾಕ್ಕೊಂಡು ಮಧ್ಯದಲ್ಲಿ ನಾಗರು ಪೆಂಡೆಂಟ್ ಹಾಕ್ಕೊಂಡಿದ್ದಾರೆ. ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ನಾವು ಈ ರೀತಿ ತೊಗೊಂಡು ಪೋಣಿಸ್ಕೊಬೋದು. ವಿತ್ ಇಯರಿಂಗ್ಸ್ ತೊಗೊಂಡ್ರಂತೂ ಒಂದು ಸೆಟ್ ಅಂತ ಆಗುತ್ತೆ. ಹಾಗೆ ಮ್ಯಾಚಿಂಗ್ ಕೂಡ ಇರುತ್ತೆ. ನಾವು ಹಾಕ್ಕೊಂಡಾಗ ವೇರ್ ಮಾಡಿದಾಗ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಇನ್ನು ಇದು ನೋಡಿ, ಇದು ಒಂಥರ ವೆರೈಟಿಲಿದೆ. ಸ್ವಲ್ಪ ಗುಂಡಲ್ಲಿ ಹೆಣೆದು ಈ ರೀತಿ ಒಂದು ಪೆಂಡೆಂಟ್ ಹಾಕ್ಕೊಂಡಿದ್ದಾರೆ. ಇನ್ನರ್ಧ ಕಪ್ಪು ಮಣಿ ಬಂದಿದೆ. ಅದರಿಂದ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ, ಹ ಚೆನ್ನಾಗೂ ಕೂಡ ಇರುತ್ತೆ. ನಾನು ಹಾಗೆ ಹೇಳಿದ್ನಲ್ಲ, ಇಷ್ಟು ದೊಡ್ಡ ಪೆಂಡೆಂಟ್ ಯಾಕೆ ಅಷ್ಟು ಕಮ್ಮಿ ಇರುತ್ತೆ ಅಂತ ಅಂದರೆ ಹರಗೆ ಹಾಕಿರ್ತಾರೆ, ಇದಕ್ಕೂ ಕೂಡ ವೇಟ್ಲೆಸ್ ಇರುತ್ತೆ. ಬಟ್ ಆಗಿನ ಕಾಲದವ್ರು ಏನು ಹೇಳ್ತಾಯಿದ್ರು ಅಂತಂದರೆ, ನಾಗರು ಒಬ್ಬರ ಮನೇಲಾದರೂ ಮಾಡಿಸಿ ಇಡಬೇಕಂತೆ, ತುಂಬಾ ಒಳ್ಳೆಯದು. ನತ್ತಿ ಚೆನ್ನಾಗಿ ಬಂದಿದೆ ಬುರುಡೆ ಅಂತ ಅಂದರೆ, ನತ್ತಿ ಚೆನ್ನಾಗಿ ಬಂದಿದೆ ಅಂತಂದರೆ ನಾಗರ ಹಾಕೋರು ಅಂತ ಹೇಳ್ತಾಯಿದ್ರು ಜಡೆಗೆ. ಈಗ ಎಲ್ಲ ಕತ್ತಿಗೆ ಹಾಕ್ಕೊತಾ ಇದ್ದಾರೆ. ಆಗಿನ ಕಾಲದಲ್ಲೂ ಕತ್ತಿಗೆ ಹಾಕ್ತಾಯಿದ್ರು, ಬಟ್ ಈಗ ಇದು ಇದಂತೂ ತುಂಬ ಟ್ರೆಂಡ್ ಆಗಿದೆ. ಏನಕ್ಕೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಮ್ಮಿ ಗ್ರಾಮಲ್ಲಿ ನಮ್ಗೆ ಇಷ್ಟು ಚೆನ್ನಾಗಿ ಸಿಗಬೇಕಾದ್ರೆ ಇದನ್ನು ನಾವು ಹಾಕ್ಕೊಂಡು ಒಳ್ಳೆ ಫ್ಯಾಷನ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಗುಂಡು ಹಾಕ್ಕೊಂಡು ಈ ರೀತಿ ನಾಗರು ನಾವು ಹಾಕ್ಕೊಬೋದು. ಇಲ್ಲಾಂತಂದರೆ ಗುಂಡು ಬೇಡ ಅಂತಂದರೆ ಬರೀ ನಾವು ಯಾವುದಾದ್ರು ಪರ್ಲಲ್ಲಿ ಬೇಕಾದರೂ ನಾವು ಹೆಣಸಿ ಹಾಕ್ಕೊಬೋದು ನಾಗರು ತೊಗೊಂಡು. ಆದಷ್ಟು ಇಯರಿಂಗ್ಸ್ನ ಮ್ಯಾಚಿಂಗ್ ಇರೋದನ್ನು ತಗೊಳ್ಳಿ ಅಂತ ನಾನು ಹೇಳ್ತೀನಿ, ಏನಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಾನು ಕೊನೆಯಲ್ಲಿ ತೋರಿಸ್ತೀನಿ ಆಗಿನ ಕಾಲದಲ್ಲಿ ಯಾವ ರೀತಿ ಹಾಕ್ಕೊತಿದ್ರು, ನಾಟ್ ಹಾಕ್ಕೊಂಡು ಯಾವ ರೀತಿ ಹಾಕ್ಕೊತಿದ್ರು ಅಂತ ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಇನ್ನು ಇದು ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಕೆಂಪು ದಾರದಲ್ಲಿ ಎಣೆದಿದ್ದಾರೆ, ಬರೀ ಪೆಂಡೆಂಟ್ ಅಷ್ಟೇ, ಲಕ್ಷ್ಮೀ ಥರ ನಿಂತಿದೆ, ಅದ್ರ ಮೇಲ್ಗಡೆ ಹೆಡೆ ಎತ್ತಿರೋದು. ಇದು ನಾಗರ ಪೆಂಡೆಂಟೇನೆ. ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೂ ಕೂಡ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರೆಲ್ಲರಿಗೂ ಯಾವ ಪೆಂಡೆಂಟ್ ಇಷ್ಟ ಆಯಿತು ಅಂತ ನನಗೊಂದು ಕಮೆಂಟ್ ಮಾಡಿ. ಆದಷ್ಟು ನಾನಿಲ್ಲಿ ನಿಮಗೆ ತೋರಿಸ್ಕೊಟ್ಟಿರೋದು ಜಾಸ್ತಿ ನಾನು ಕಪ್ಪು ಮಣಿ ಆಗಿರ್ಬೋದು, ಕಪ್ಪು ದಾರದಲ್ಲಾಗಿರ್ಬೋದು, ಏನಕ್ಕೆ ತುಂಬ ರಿಚ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಡಿಸೈನ್ ವೆರೈಟಿ ಡಿಸೈನ್ ಇದೆ. ಮಧ್ಯಮ ಈಗ ಆಗೆಲ್ಲ ನಾಗರು ಪಕ್ಕದಲ್ಲೇ ಗುಂಡಿತ್ತು, ಇದರಲ್ಲಿ ಮಧ್ಯದಲ್ಲಿ ಗುಂಡು ಬಂದಿದೆ. ನೀವು ನೋಡಿ ಈ ರೀತಿಯೂ ಕೂಡ ಪೋಣಿಸ್ಕೊಂಡು ಹಾಕೊಬೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಮಣಿ ಕೊಟ್ಕೊಂಡು ಜೋಮಾಲೆ ಮೋಹನ್ ಮಾಲೆದು ಗುಂಡು ತೊಗೊಂಡು ಹಾಕ್ಕೊಂಡು ವಿತ್ ಇಯರಿಂಗ್ಸ್ ಕೂಡ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ರಿಚಾಗಿ ಕೂಡ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಕಮ್ಮಿ ಗ್ರಾಮಲ್ಲಿ ಒಂದು ದೊಡ್ಡ ಪದಾರ್ಥನ ಆರಾಮ್ಸೆಯಾಗಿ ತೊಗೊಬೋದು. ನಿಮಗೆ ಐದು ಗ್ರಾಮ್ ಒಳಗಡೆ ಈ ಒಂದು ಪದಾರ್ಥ ಸಿಕ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕೂಡ ಅದೇ ರೀತಿಲಿ ಡಿಸೈನು. ಅವರು ವೇರ್ ಮಾಡಿದರು, ಇಲ್ಲಿ ವೇರ್ ಮಾಡಿಲ್ಲ. ವಿತ್ ಇಯರಿಂಗ್ಸ್ ಕೂಡ ಮ್ಯಾಚಿಂಗ್ ಇದೆ. ಕೆಲವೊಂದು ಲಕ್ಷ್ಮಿ ಕೂತಿರ್ತಾರೆ, ಇನ್ನೂ ಒಂದು ಕೆಲವುದ್ರಲ್ಲಿ ನಿಂತಿರ್ತಾರೆ. ನಿಮಗೆ ಯಾವ ರೀತಿ ಡಿಸೈನ್ಸ್ ಬೇಕೋ ಆ ರೀತಿ ಡಿಸೈನ್ಸ್ನ ನೀವು ಬೈ ಮಾಡ್ಬೋದು. ಈ ಒಂದು ಡಿಸೈನ್ ನಿಮ್ಮ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಏನೇ ಒಂದು ಡೌಟ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಮತ್ತು ನೀವು ಲೈಕ್ ಕೊಡೋದ್ರಿಂದ ನನ್ನ ಒಂದು ವಿಡಿಯೋ ಇನ್ನೊಬ್ಬರಿಗೆ ತಲುಪೋ ಚಾನ್ಸಸ್ ಇರುತ್ತೆ. ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.